Millionaires don't believe astrology or numerology. Dialogue ಮಾತಾಡ್ತಿರ್ತಾರೆ, ನಾನು ದುಡ್ಡು ಬೆಲೆ ಕೊಡಲ್ಲ. ದುಡ್ಡು ಅನ್ನೋದು 99.9 ಪ್ರಾಬ್ಲಮ್ಸ್ ನ ಕಿಲ್ ಮಾಡುತ್ತೆ.
ಈ ದಿನವೂ ಕೂಡ ಹಣ ಹಣ ದುಡ್ಡು ಅಂತ ಮಾತಾಡ್ತಾನೆ ಇರ್ತೀವಿ.
ನಾನ್ ಕಷ್ಟ ಬೀಳ್ತಾ ಇದ್ದೀನಿ, ನನಗ್ ಬರ್ತಾ ಇದೆ, ನಾನ್ ಯಾಕೆ ಇದನ್ನೆಲ್ಲ ನಂಬ್ಲಿ, ದುಡ್ಡು ಕೊಟ್ಟಾಗ ಖಾಲಿ ಆಗ್ಬಿಡುತ್ತೆ ಅಂತ ಹೇಳಿ ಖರ್ಚೇ ಮಾಡಕ್ ಹೋಗಲ್ಲ. ದುಡ್ಡನ್ನ ಕೊಡ್ಬೇಕಾದ್ರೆ ಇಂಜಿನಿಯರಿಂಗ್ ಜಾಸ್ತಿ ಕೊಡ್ತೀರಾ ಅಥವಾ ಆ ಲೇಬರ್ ಜಾಸ್ತಿ ಕೊಡ್ತೀರಾ? ಕೇವಲ ನಾವು ದುಡ್ಡಿನಿಂದ ಓಡ್ತಾ ಇರ್ತೀವಿ ಅಷ್ಟೇ. ಈಗ ದುಡ್ಡು ಇಲ್ದಿರ ನಾನು ಬರೀ ಬಾಯಿ ಮಾತಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಅದಾಗ್ಲಿ ಅಂತ ಇಷ್ಟು ಹೇಳ್ಬೋದು, ಬಟ್ ಏನಾಗುತ್ತೆ, ಕೊಡ್ಬೇಕಾದ್ರೂ ಕೂಡ ಒಬ್ಬರಿಗೆ ಬೈಕೊಂಡ್ ಕೊಡ್ಬಾರ್ದು. ದುಡ್ಡು ಅದು ಅಷ್ಟೇ ಇರ್ತದೆ. ಮೂರೊತ್ತು ನನ್ನ ಹತ್ರ ದುಡ್ಡು ಇಸ್ಕೊಂಡ ಅವ್ನು ಹಾಳಾಗೋಗ್ಲಿ ಅವ್ನು ಹಂಗಾಗೋಗ್ಲಿ ಅಂತ ಬೈಕೊಂಡ್ ಕೂತಿದ್ರೆ ನಿಮ್ಗೆ ದುಡ್ಡು ಎಲ್ಲಿಂದ ಬರುತ್ತೆ?
ಉದ್ಯೋಗಂ ಪುರುಷ ಲಕ್ಷಣ ಎನ್ನುವಂಥ ಮಾತು ಉದ್ಯೋಗಂ ಮನುಷ್ಯ ಲಕ್ಷಣ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ದಿನಮಾನಗಳಲ್ಲಿ ಪ್ರತಿಯೊಂದಕ್ಕೂ ಕೂಡ ಹಣದ ಅಗತ್ಯ ಇದ್ದೇ ಇರುತ್ತೆ. ನಾವು ನೋಡಬಹುದು ವೀಕ್ಷಕರೇ, ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ನೋಡಿ ನಾವು ಯಾವಾಗ ಈ ಮಟ್ಟಕ್ಕೆ ಬೆಳೆಯೋದು ಎನ್ನುವಂತ ಯೋಚನೆ ಸದಾ ನಮ್ಮಲ್ಲಿ ಕಾಡ್ತಾ ಇರುತ್ತೆ. 99 ಜನರು ಸಕ್ಸಸ್ಸಿನ ಹಿಂದೆ ಓಡ್ತಾ ಇರ್ತಾರೆ, ಬಟ್ ಸಕ್ಸಸ್ ಸಿಕ್ಕೋದಿಲ್ಲ. ಒಬ್ಬರಿಗೆ ಮಾತ್ರ ಅದು ಸಕ್ಸಸ್ ಸಿಕ್ಕುತ್ತೆ. ಆ ಒಬ್ಬನನ್ನ ಉಳಿದಂತ 99 ಜನರು ರೀಚ್ ಆಗೋದು ಹೇಗೆ? ಯಾವಾಗ್ಲೂ ಹಣದ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತೀವಿ. ಹಣವನ್ನ ಉಳಿಸಿಕೊಳ್ಳುವುದು ಹೇಗೆ, ಉಪಯೋಗ ಮಾಡ್ಕೊಳ್ಳೋದು ಹೇಗೆ, ಅದರಿಂದ ನಮ್ಮ ಅಭಿವೃದ್ಧಿ ಮತ್ತು ಯಶಸ್ಸನ್ನ ಖಚಿತಪಡಿಸ್ಕೊಳ್ಳೋದು ಹೇಗೆ, ಇವತ್ತಿನ ವಿಷಯ ಇದಾಗಿದೆ. ಇದರ ಬಗ್ಗೆ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಸಂಖ್ಯಾಶಾಸ್ತ್ರಜ್ಞರು, ವಾಸ್ತು ತಜ್ಞರು ಹಾಗೂ ಸೌಂಡ್ ಹೀಲಿಂಗ್ ಸ್ಪೆಷಲಿಸ್ಟ್ ಆದಂತಹ ಡಾಕ್ಟರ್ ದೀಪಕ್ ಗುರೂಜಿ ಅವರು. ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಈಗ ನಾವು ನೋಡ್ತಾ ಇರಬಹುದು ಗುರುಗಳೇ, ಸಾಕಷ್ಟು ಜನರಿಗೆ ಒಂದಷ್ಟು ಗೊಂದಲಗಳಿದೆ. ನಾನು ಅಷ್ಟೇ ಕಷ್ಟ ಪಡ್ತಾ ಇದ್ದೀನಿ, ಅಷ್ಟೇ ಪ್ರಯತ್ನ ಮಾಡ್ತಾ ಇದ್ದೀನಿ, ಅಷ್ಟೇ ಹಣವನ್ನ ವ್ಯಯ ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ನನ್ಗೆ ಯಾಕೆ ಸಕ್ಸಸ್ ಸಿಗ್ತಾ ಇಲ್ಲ, ಯಾಕೆ ಬೆಳವಣಿಗೆ ಆಗ್ತಿಲ್ಲ? ಚಾನಲ್ ಹೆಸರೇ ಅಭಿವೃದ್ಧಿ. ಸೊ ಇವತ್ತಿನ ಬಗ್ಗೆ ವಿಶೇಷವಾಗಿ ಅಭಿವೃದ್ಧಿ ಬಗ್ಗೆ ಮಾತನಾಡೋಣ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಭಿವೃದ್ಧಿ ಅನ್ನೋದು ನಮ್ಮ ಜೀವನದಲ್ಲಿ ಆಗ್ಬೇಕು ಅಂತಂದಾಗ ನಮ್ಮ ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಬೇಕು. ಎಲ್ಲದಕ್ಕೂ ಮುಖ್ಯವಾಗಿ ನಾವು ನೋಡುವಂತ ದೃಷ್ಟಿಕೋನ ಏನಿದೆ ಅಲ್ಲ, ನಮ್ಮ ಪರ್ಸ್ಪೆಕ್ಟಿವ್ ಏನಿದೆ ಅದನ್ನು ನಾವು ಚೇಂಜ್ ಮಾಡ್ಕೊಬೇಕಾಗತ್ತೆ. ಈಗ ನಮ್ಮ ಜನರಲ್ ಭಾವನೆ ಹೇಗಿರುತ್ತೆ ಅಂದ್ರೆ, ಕಷ್ಟಪಟ್ಟರೆ ದುಡ್ಡು ಬರೋದು ಅನ್ನೋದು ಬಹಳ ಒಂದು ದೊಡ್ಡ ಮಿತ್. ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಈಗ ನೀವು ಬೆಳಗಿಂದ ಸಾಯಂಕಾಲ ಲೇಬರ್ ಕೆಲಸ ಮಾಡ್ತಾರಲ್ವಾ, ಮೇಸ್ತ್ರಿ ಆಗ್ಬೋದು ಅಥವಾ ಮೇಷನ್ ಆಗ್ಬೋದು, ಅವರು ಬಿಸಿಲಲ್ಲಿ ಎಲ್ಲ ಕೆಲಸ ಮಾಡ್ತಾರೆ. ಬಟ್ ಆದ್ರೂ ನೀವು ದುಡ್ಡನ್ನ ಕೊಡ್ಬೇಕಾದ್ರೆ ಇಂಜಿನಿಯರಿಂಗ್ ಜಾಸ್ತಿ ಕೊಡ್ತೀರಾ ಅಥವಾ ಆ ಲೇಬರ್ ಜಾಸ್ತಿ ಕೊಡ್ತೀರಾ?
ಖಂಡಿತ ಇಂಜಿನಿಯರಿಂಗ್ ಕೊಡ್ತೀವಿ.
ಇಂಜಿನಿಯರ್ಗೆ ಕೊಡ್ತೀರಲ್ವಾ?
ಹೌದು.
ಇಲ್ಲಿ ಏನಾಗ್ತದೆ, ಶ್ರಮಕ್ಕೆ ತಕ್ಕಂಗೆ ನಾವು ದುಡ್ಡು ಕೊಡ್ಬೇಕು ಅಂದಾಗ ಎಲ್ಲೋ ಒಂದ್ ಕಡೆ ಸೈಟ್ ವಿಸಿಟ್ ಮಾಡಿದಂತ ಇಂಜಿನಿಯರ್ ಬಂದಿರೋದು ಕೇವಲ 10 ನಿಮಿಷ ಆಗ್ಬೋದು.
ಬಟ್ ನಾವು ದುಡ್ಡು ಕೊಡುವಂತದ್ದು ಅವ್ರಿಗೆ ಹೆಚ್ಚು ಕೊಡ್ತೀವಿ ಅಲ್ವಾ?
ಎಸ್.
ಸೊ ಇಲ್ಲಿ ಹಾರ್ಡ್ ವರ್ಕ್ ಆಗ್ದನ್ನು ಅಥವಾ ಬಿಸಿಲು ಬೆಳಗಿಂದ ಸಾಯಂಕಾಲ ಬೆವರು ಸುರಿಸಿ ಕೆಲಸ ಮಾಡಿದವ್ರಿಗೆ ಎಲ್ಲ 1,500 2,000 ಕೊಟ್ರೆ ಹೆಚ್ಚು.
ಹೌದು.
ಸೊ ಇಲ್ಲಿ ನಮ್ಗೆ ಅರ್ಥ ಆಗ್ಬೇಕೇನು ಅಂತಂದ್ರೆ, ಇಲ್ಲಿ ಬರೀ ಶ್ರಮ ಒಂದೇ ಅಲ್ಲ, ನಾವು ಸ್ಮಾರ್ಟ್ ವರ್ಕ್, ನಾವು ಏನ್ ನಮ್ಮ ಸ್ಕಿಲ್ಸ್ ಏನಿದಾವೆ ಅದನ್ನು ಕೂಡ ನಾವು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ನಾವು ಟ್ರೈ ಮಾಡ್ಬೇಕಾಗತ್ತೆ. ಸೊ ಇಲ್ಲ ಅಂತಂದ್ರೆ ಕೇವಲ ನಾವು ದುಡ್ಡಿನಿಂದ ಓಡ್ತಾ ಇರ್ತೀವಿ ಅಷ್ಟೇ. ಆ ದುಡ್ಡು ನಮಗ್ ಬರ್ಬೇಕು ಅಂದಾಗ ನಾವು ಯಾವ ರೀತಿ ಬದಲಾವಣೆ ಮಾಡ್ಕೊಬೇಕು, ಸೊ ಇವತ್ತಿನ ಕಾಲ ಜೊತೆಲಿ ಯಾವ ರೀತಿ ನಾವು ಕೂಡ ಒಂದು ಚೇಂಜ್ ಮಾಡ್ಕೊಂಡಿದೀವಿ ಅಥವಾ ನಾವು ಕೂಡ ಯಾವ ಸ್ಕಿಲ್ಸ್ ನ ಡೆವಲಪ್ ಮಾಡ್ಕೊಂಡಿದೀವಿ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ. ಓಕೆ. ಹಣದ ಬಳಕೆ ಅಂತ ಬಂದಾಗ ಪ್ರತಿ ದಿನವೂ ಕೂಡ ಹಣ ಹಣ ದುಡ್ಡು ಅಂತ ಮಾತಾಡ್ತಾನೆ ಇರ್ತೀವಿ. ಆದ್ರೆ ಅದಕ್ಕೆ ಎಷ್ಟರ ಮಟ್ಟಿಗೆ ಗೌರವ ಕೊಡ್ಬೇಕು ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಹೇಳಿ.
ಖಂಡಿತ ಅಮ್ಮ. ಈಗ ನಾವು ತುಂಬಾ ಜನ ನೀವು ನೋಡ್ಬೋದು, ಡೈಲಾಗ್ ಮಾತಾಡ್ತಿರ್ತಾರೆ, ನಾನ್ ದುಡ್ಡು ಬೆಲೆ ಕೊಡಲ್ಲ, ನಾನ್ ದುಡ್ಡುಗೋಸ್ಕರ ಕೆಲಸ ಮಾಡಲ್ಲ, ಅಥವಾ ದುಡ್ಡುಗೆ ನಾನು I don't care ಅಂತೆಲ್ಲ ಹೇಳ್ತಿರ್ತಾರೆ.
ಹ್ಮ್ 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 ಹ್ಮ್
ಸಿ, ದುಡ್ಡು ಅದೊಂದು ಅದ್ಭುತವಾದಂತ ಎನರ್ಜಿ.
ಹಾ,
ಸಿ, ನಾನೊಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಿಮ್ಗೆ.
ಹೇಳಿ.
ಯಾವ ರೀತಿ ಡೆಟಾಲ್ ಅನ್ನೋದು 99.9% ಬ್ಯಾಕ್ಟೀರಿಯಾಸ್ ನ ಕಿಲ್ ಮಾಡುತ್ತೋ, ಸೊ ದುಡ್ಡು ಅನ್ನೋದು 99.9 ಪ್ರಾಬ್ಲಮ್ಸ್ ನ ಕಿಲ್ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್ ಸತ್ಯ.
ಸಿ, ಅರ್ಥ ಮಾಡ್ಕೊಳ್ಳಿ, ಫಾರ್ ಎವ್ರಿ ಪ್ರಾಬ್ಲಮ್ ಆ ಸೊಲ್ಯೂಷನ್ ಮನಿ ಕೊಟ್ಟೆ ಕೊಡುತ್ತಲ್ವಾ?
ಎಸ್.
ಸೊ ಅದೆಲ್ಲ ಹಳೇದಾಗೋಯ್ತು. ಮನಿ ಕಾಂಟ್ ಬೈ ಹ್ಯಾಪಿನೆಸ್ ಆಗ್ಬೋದು, ಅಥವಾ ಮನಿ ಕಾಂಟ್ ಬೈ ಥಿಂಗ್ಸ್ ಆಗ್ಬೋದು, ಅಥವಾ ಇವೆಲ್ಲ.
ಪ್ರಾಕ್ಟಿಕಲಿ ಅದು ವರ್ಕ್ ಆಗಲ್ಲ.
ಪ್ರಾಕ್ಟಿಕಲಿ ದುಡ್ಡು ಬೇಕೇ ಬೇಕು ಮನುಷ್ಯನಿಗೆ.
ಹ್ಮ್ ಹ್ಮ್
ದುಡ್ಡು ಅನ್ನೋದಿದೆಯಲ್ಲ, ಅದೊಂದು ಎನರ್ಜಿ.
ಹ್ಮ್
ಅದಕ್ಕೆ ಯಾವುದೇ ರೀತಿ ಕೆಟ್ಟದ್ದು ಅನ್ನೋದನ್ನ ನಾವು ಅದನ್ನ ಈವಿಲ್ ಅನ್ನೋದು ಇವೆಲ್ಲ ನಮ್ಮ ಹಳೆಯವ್ರು ತಿಳಿಸ್ಬಿಡಿ, ನಮ್ಮ ಮೈಂಡ್ ಅಲ್ಲೆಲ್ಲ ಫೀಡ್ ಆಗ್ಬಿಟ್ಟಿದೆ.
ಹ್ಮ್
ಏನಂತ ಫೀಡ್ ಆಗಿದೆ? ದುಡ್ಡಿಂದ ಹೋದವ್ರು ಹಾಳಾಗೋಗ್ತಾರೆ, ದುಡ್ಡಿಂದ ಹೋದವ್ರು ಕೆಟ್ಟೋಗ್ತಾರೆ, ದುಡ್ಡು ಬಂದಾಗ ದುರಾಂಕಾರ ಬಂದ್ಬಿಡುತ್ತೆ, ಅಥವಾ ದುಡ್ಡು ಬಂದಾಗ ಅವರ ಸ್ವಭಾವ ಚೇಂಜ್ ಆಗುತ್ತೆ, ಅಥವಾ ದುಡ್ಡು ಬಂದಾಗ ಕೆಟ್ಟತನ ಜೊತೆಲೇ ಬಂದ್ಬಿಡುತ್ತೆ,
ಹ್ಮ್ ಹ್ಮ್ ಹೌದು, ಇನ್ನೊಬ್ಬರನ್ನ ಕೀಳಾಗಿ ನೋಡ್ತಾರೆ, ಫ್ಯಾಮಿಲಿನ ನೆಗ್ಲೆಕ್ಟ್ ಮಾಡ್ತಾರೆ.
ಕೀಳಾಗಿ ನೋಡ್ತಾರೆ, ಇವೆಲ್ಲವೂ ಕೂಡ ಅದು ನಮ್ಮ ತಲೆಯಲ್ಲಿ ಫೀಡ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ಆ ಪ್ಯಾಟರ್ನ್ಗಳನ್ನ ನಾವು ಚೇಂಜ್ ಮಾಡ್ತಾ ಬರಬೇಕು.
ಓಕೆ.
ನೋಡಿ, ದುಡ್ಡು ಅನ್ನೋದು ನೀವ್ ಹೇಗೆ ಯೂಸ್ ಮಾಡ್ತೀರಾ ಆ ರೀತಿ ಅದು ನಿಮ್ಗೆ ತಗೊಳತ್ತೆ ಹೊರತು, ನೀವು ದುಡ್ಡನ್ನ ಒಳ್ಳೇದಕ್ಕೂ ಬಳಸ್ಬೋದಲ್ವಾ?
ಹ್ಮ್ ಹೌದು.
ಈಗ ದುಡ್ಡು ಬಂದಾಗ ಕೆಟ್ಟದೇ ಆಗುತ್ತೆ ಅನ್ನೋದು ಎಲ್ಲಿಂದ ಬರುತ್ತೆ?
ಹ್ಮ್ ಹ್ಮ್
ಈಗ ನೀವು ಎಕ್ಸಾಂಪಲ್ ಕೊಡ್ತೀವಿ, ಇನ್ಫೋಸಿಸ್ ಅವರಾಗ್ಬೋದು, ಸುಧಾಮೂರ್ತಿ ಅವರಾಗ್ಬೋದು, ನಾರಾಯಣ ಮೂರ್ತಿ ಅವರಾಗ್ಬೋದು, ಆ ದುಡ್ಡಿಂದ ಸಾಕಷ್ಟು ಒಳ್ಳೆ ಕೆಲ್ಸಗಳನ್ನ ಮಾಡ್ತಿದ್ದಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ದುಡ್ಡಿಂದಾನೇ ಕೆಲಸ ಮಾಡಬೇಕಾಗತ್ತೆ.
ನಿಜ ನಿಜ.
ಈಗ ದುಡ್ಡು ಇಲ್ದಿರ ನಾನು ಬರೀ ಬಾಯಿ ಮಾತಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಅದಾಗ್ಲಿ ಅಂತ ಇಷ್ಟು ಹೇಳ್ಬೋದು, ಬಟ್ ಏನಾಗುತ್ತೆ ಎಂಡ್ ಆಫ್ the day ಎಲ್ಲದಕ್ಕೂ ಕೂಡ money is important. So ಅದಕ್ಕೆ ರೆಸ್ಪೆಕ್ಟ್ ಕೊಡೋದನ್ನ ಕಲಿಬೇಕು ನಾವು.
okay. ಹ್ಮ್
ಅಮ್ಮ, ನನ್ನ ಜೀವನದಲ್ಲಿ ಬಂದಿದ್ಯಾ, ಬಹಳ ಖುಷಿ ಆಗುತ್ತೆ.
ಹ್ಮ್
ದುಡ್ಡು ರಿಸೀವ್ ಮಾಡೋದು ಕೂಡ ಒಂದು ಎನರ್ಜಿ. ಸೊ ನೀವು ರಿಸೀವ್ ಮಾಡಿದಾಗ್ಲೂ ಕೂಡ ಎರಡು ಕೈಯಲ್ಲಿ ಇಟ್ಕೊಂಡು ರಿಸೀವ್ ಮಾಡ್ಬೇಕಾಗುತ್ತೆ.
ಓಕೆ.
ಮತ್ತೆ ದುಡ್ಡು ಕೊಡಬೇಕಾದ್ರೂ ಕೂಡ ದುಡ್ಡನ್ನ ಈ ತರ ಎಳ್ದೆಳ್ದು ಕೊಡೋದಲ್ಲ.
ಹ್ಮ್ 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 ಹ್ಮ್
See, you are giving away the energy.
Okay.
ಅದನ್ನ ನೀವು ಆ ನೋಟನ್ನ ಒಳಗಡೆ ಮಡಿಸ್ಕೊಂಡು ಈ ರೀತಿ ಕೊಡ್ಬೇಕು ನಾವು. ನೋಡಿ, ಆ ಕೊಡೋದ್ರಲ್ಲೂ ಕೂಡ ಒಂದು ಇಂಪಾರ್ಟೆಂಟ್ ಒಂದು ವಿಷಯನ ಇಟ್ಕೊಬೇಕು ನೀವು.
ಹ್ಮ್ ಹ್ಮ್.
ನಾನು ಏನ್ ದುಡ್ಡನ್ನ ಕೊಡ್ತಾ ಇದೀನಿ, it comes back to me multiple 10 times ಅಂತ ಅನ್ಕೊಬೇಕು.
okay.
ಅಥವಾ ನಾನು ಈಗ 100 ರೂಪಾಯಿ ಕೊಡ್ತಾ ಇದ್ದೀನಿ, ನಂಗೆ 1000 ರೂಪಾಯಿ ರಿಟರ್ನ್ ಆಗಿ ಬರ್ತದೆ, ದುಪ್ಪಟ್ಟಾಗಿ ಬರುತ್ತೆ, ಆ ಬೇರೆ ಬೇರೆ ಬರುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ಕೊಡ್ಬೇಕು.
ಹ್ಮ್ ಹ್ಮ್. ಓಕೆ, ಬೇರೆ ಬೇರೆ ಮೂಲದಿಂದ ಹೆಚ್ಚಾಗಿ ಬರ್ಲಿ.
ಮತ್ತೆ ಇನ್ನೊಂದು, ತುಂಬಾ ಜನರಿಗೆ ಒಂದು ಭಾವನೆ ಏನಿರುತ್ತೆ ಅಂದ್ರೆ, ದುಡ್ಡು ಕೊಟ್ಟಾಗ ಖಾಲಿ ಆಗ್ಬಿಡುತ್ತೆ ಅಂತ ಹೇಳಿ ಖರ್ಚೇ ಮಾಡಕ್ ಹೋಗಲ್ಲ.
ಹ್ಮ್ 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 ಹ್ಮ್
ನೀವು ದುಡ್ಡು ಖರ್ಚು ಮಾಡಿದ್ರೆ ಇಟ್ಕೊಂಡಿದ್ದೆ ಆದ್ರೆ ಅದು ಬೆಳೆಯಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಮನಿ is rotational ಇದು, ಅದು ಯಾವಾಗ್ಲೂ ಚಲಾವಣೆ ಆಗ್ತಾ ಇರ್ಬೇಕು.
ಓಕೆ. ಹ್ಮ್
ದುಡ್ಡು ಎಷ್ಟು ಚಲಾವಣೆ ಆಗುತ್ತೋ ಅಷ್ಟು ಬೆಳೆಯುತ್ತೆ.
ಹ್ಮ್ ಹ್ಮ್.
ಈಗ ನೀವು 100 ರೂಪಾಯಿ ತಗೊಂಡು ಬೀರೋಲ್ಲಿ ಇಟ್ಬಿಟ್ಟು ಒಂದ್ ವರ್ಷ ಬಿಟ್ಬಿಟ್ರೆ ಡಬಲ್ ಆಗುತ್ತಾ?
ಸಾಧ್ಯ ಇಲ್ಲ.
ಅದೇ ನೀವು 100 ರೂಪಾಯಿ ತಗೊಂಡು ಎಲ್ಲೋ ಒಂದ್ ಕಡೆ ಹೂಡಿಕೆ ಮಾಡಿದ್ರಾಗ ಏನಾಗುತ್ತೆ, ಅದು ಏರಿಕೆ ಆಗ್ತಾ ಹೋಗುತ್ತೆ. ಅಂದ್ರೆ ಅರ್ಥ ಏನು, ಕೂಡಿಟ್ಟ ದುಡ್ಡು ಅದು ಅಷ್ಟೇ ಇರ್ತದೆ.
ಹ್ಮ್ ಹ್ಮ್.
ಸೊ ನೀವು ಯಾವಾಗ ಅದನ್ನ ಎಲ್ಲೋ ಒಂದ್ ಕಡೆ ಇನ್ವೆಸ್ಟ್ ಮಾಡ್ತೀರಾ, ಭೂಮಿ ಮೇಲೋ ಗೋಲ್ಡ್ ಮೇಲೋ ಎಲ್ಲೋ ಒಂದ್ ಕಡೆ ಅದನ್ನ ಇನ್ವೆಸ್ಟ್ ಮಾಡಿದಾಗ ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಸೊ ದುಡ್ಡು ಅನ್ನೋದು ಎನರ್ಜಿ ಏನಿದೆ, the more you spend the more you receive, ಅಥವಾ the more you give the more you receive.
ಓಕೆ. ಹ್ಮ್. Okay.
ಅರ್ಥ ಮಾಡ್ಕೊಳ್ಳಿ, ದುಡ್ಡು ನೀವು ಕೊಟ್ಟಷ್ಟು ಹೆಚ್ಚಾಗುತ್ತೆ.
ಹ್ಮ್ ಹ್ಮ್.
ಸಿ, ದುಡ್ಡು ಇದ್ರೆ ತಾನೇ ನೀವು ಕೊಡೋದು.
ಹೌದು ಹೌದು.
ಅರ್ಥ ಮಾಡ್ಕೊಳ್ಳಿ, ನೀವು ಒಂದು ಕೊಡೋ ಸ್ಟೇಜ್ ಅಲ್ಲಿ ಇದ್ದೀರಾ ಅಂತಂದಾಗ you should be very grateful for that.
ಹ್ಮ್.
Gratitude ಮುಖ್ಯ.
ಓಕೆ.
ದುಡ್ಡಿನ ಬಗ್ಗೆ ಗ್ರಾಟಿಟ್ಯೂಡ್ ಇಟ್ಕೊಳ್ಳಿ, ಒಳ್ಳೆ ಭಾವನೆ ಇಟ್ಕೊಳ್ಳಿ, ಒಳ್ಳೆ ಮನ್ಸನ್ನ ಇಟ್ಕೊಳ್ಳಿ.
ಹ್ಮ್ ಹ್ಮ್.
ದುಡ್ಡು ಕೊಡ್ಬೇಕಾದ್ರೂ ಕೂಡ ಒಬ್ಬನಿಗೆ ಬೈಕೊಂಡ್ ಕೊಡ್ಬಾರ್ದು. ಒಂದು ಆಟೋ ಡ್ರೈವರ್ಗೆ ದುಡ್ಡು ಕೊಡ್ಲಿ, ಒಂದು ತರಕಾರಿಯವ್ರಿಗೆ ದುಡ್ಡು ಕೊಡ್ಲಿ, ಬ್ಲೆಸ್ ಮಾಡಿ ಕೊಡ್ಬೇಕು.
ಓಕೆ.
ಈ ನಾನು ಅದು ತುಂಬಾ ಖುಷಿಯಿಂದ ಕೊಡ್ತಾ ಇದ್ದೀನಿ, ಅವರು ಕೂಡ ಅದ್ ತಗೊಂಡು ತುಂಬಾ ಖುಷಿಯಿಂದ ಒಳ್ಳೇದಾಗ್ಲಿ ಅಂತ.
ಓಕೆ.
ಯಾಕೆ ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತಂದಾಗ, ಯಾರೋ ಒಬ್ರು ದುಡ್ಡು ಕೊಡ್ಬೇಕು ಅಂತಾನೆ ಅನ್ಕೊಳ್ಳಿ, ನಿಮ್ಗೆ ಯಾರೋ ದುಡ್ಡು ಕೊಡ್ಬೇಕು, ನೀವೇನ್ ಮಾಡ್ತೀರಾ, ಮೂರೊತ್ತು ನನ್ನ ಹತ್ರ ದುಡ್ಡು ಇಸ್ಕೊಂಡ ಅವ್ನು ಹಾಳಾಗೋಗ್ಲಿ, ಅವ್ನ್ ಹಂಗಾಗೋಗ್ಲಿ ಅಂತ ಬೈಕೊಂಡ್ ಕೂತಿದ್ರೆ ನಿಮ್ಗೆ ದುಡ್ಡು ಎಲ್ಲಿಂದ ಬರ್ತದೆ?
ಹ್ಮ್ ಹ್ಮ್. ನಿಜ, ಅವ್ರು ಹಾಳಾದ್ರೆ ದುಡ್ಡು ಇರೋದೇ ಇಲ್ಲ ಅವ್ರ ಹತ್ರ, ಮತ್ ಮನೆಗ್ ಬರೋದೇ ಇಲ್ಲ.
ಇರೋದೇ ಇಲ್ಲ. ಎಸ್, ಅಫ್ ಕೋರ್ಸ್ ಅಲ್ವಾ? ಸೊ ನೀವ್ ಏನ್ ಮಾಡ್ಬೇಕು ಅಂದಾಗ, ಇಂಡೈರೆಕ್ಟ್ಲಿ ನೀವು should bless that person.
ಹೌದು. ಹ್ಮ್
ನಿಮ್ಮ ಹತ್ರ ಯಾರು ದುಡ್ಡು ತಗೊಂಡಿದಾರೋ ಅವನಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಬೇಕು ನೀವು. ಅವನಿಗೆ ದುಡ್ಡು ಬರೋಂಗಾಗ್ಲಿ, ಆ ದುಡ್ಡಿಂದ ನನಗೆ ದುಡ್ಡು ವಾಪಸ್ ಕೊಡೋಂಗಾಗ್ಲಿ.
ಹ್ಮ್.
ಅರ್ಥ ಮಾಡ್ಕೊಳ್ಳಿ.
ಎಸ್ ಎಸ್.
ಸೊ ನೀವು ಇನ್ನೊಂದು ಮುಖ್ಯವಾಗಿ ಏನು ಅಂತಂದಾಗ, ದುಡ್ಡು ನನಗೆ ಕೊಟ್ಬಿಟ್ಟಿದ್ದಾನೆ ಅನ್ನೋತೀರ ನೀವು ಅದನ್ನ ಫೀಲ್ ಮಾಡ್ಕೊಳಕ್ ಶುರು ಮಾಡ್ಕೊಬೇಕು. ಸೊ ಯಾವಾಗ ಒಂದು ಯಾವ್ದೋ ಒಂದು ಪರ್ಸನ್, ವ್ಯಕ್ತಿ, ಈಗ ವಿನಯ್ ಅಂತ ಎಕ್ಸಾಂಪಲ್ ತಗೊಳ್ಳೋಣ.
ಹ್ಮ್ ಹ್ಮ್.
ಸೊ ವಿನಯ್ ಅವರು ನಿಮ್ಗೆ ದುಡ್ಡು ಕೊಡ್ಬೇಕು, ನೀವೇನ್ ಅನ್ಕೊಬೇಕು, ವಿನಯ್ ನನ್ಗೆ 10 ಲಕ್ಷ ತಂದು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಈಗ್ಲಿಂದಾನೇ ಫೀಲ್ ಮಾಡ್ಕೊಬೇಕು, ಗ್ರಾಟಿಟ್ಯೂಡ್.
ಓಕೆ. ಹ್ಮ್ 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 ಹ್ಮ್.
ಸೊ ನೀವ್ ಯಾವಾಗ ಆ ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಫೀಲ್ ಮಾಡ್ಕೊಳಕ್ ಶುರು ಮಾಡ್ತೀರಾ, ಆಟೋಮೆಟಿಕ್ ಆಗಿ ಅವರು ದುಡ್ಡು ತಂದು ನಿಮ್ಗೆ ಬೇಗ ಕೊಡುವಂತದ್ದಾಗತ್ತೆ.
ಓಕೆ. ಹ್ಮ್ ಹ್ಮ್.
ಸೊ ದುಡ್ಡಿನ ಬಗ್ಗೆ ಇರುವಂತ ಮೈಂಡ್ ಸೆಟ್ ನ ಮನುಷ್ಯ ಚೇಂಜ್ ಮಾಡ್ಕೊಬೇಕು.
ಈಗ ಸಾಲ ಕೊಟ್ಟವರೆಲ್ಲ ಈ ತರ ಅನ್ಕೊಳ್ತಾ ಇರಬಹುದಾ? ಅಂದ್ರೆ ಅವ್ರಿಗೆ ಬರ್ತಾ ಇಲ್ಲ ಹಣ ವಾಪಸ್ಸು, ತುಂಬಾ ಡಿಫಿಕಲ್ಟ್ ಆಗ್ತಿದೆ, ಅಥವಾ ಕಾಣ್ದಂಗೆಲ್ಲ ಹೋಗ್ಬಿಟ್ಟಿದ್ದಾರೆ, ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಸಾಲ ಕೊಟ್ಟವ್ರಿಗೆ. ಅವ್ರು ಈ ತರ ಮನ್ಸಲ್ಲಿ ಅನ್ಕೊಳ್ಬೋದು, ಅವರಿಗೆ ವ್ಯವಹಾರ ವ್ಯಾಪಾರ ಕೈ ಹಿಡಿಲಿ, ಚೆನ್ನಾಗಾಗ್ಲಿ, ಅವನು ಚೆನ್ನಾಗಿರ್ಲಿ, ನಮ್ಮನ್ನು ಕೂಡ ಈ ತರ ಬಂದು ನಮ್ಗೆ ಇಸ್ಕೊಂಡಿರುವಂತ ಹಣ ಕೊಡ್ಲಿ ಅಂತ.
ಖಂಡಿತವಾಗ್ಲು ಅಫ್ಕೋರ್ಸ್ ನೀವು ಮಾಡ್ಬೋದು. ಈ ತರ ಮಾಡಿ ತುಂಬಾ ಜನ ದುಡ್ಡು ಬಂದಿರೋರು ಇದ್ದಾರೆ, ನನಗೆ ಫೋನ್ ಮಾಡಿ ತಿಳಿಸಿರೋರು ಇದ್ದಾರೆ.
ಓಕೆ.
ಗುರುಜಿ ನೀವ್ ಹೇಳದ್ಮೇಲೆ ನಾವು ಕೂಡ ಈ ತರ ಬರ್ದಿಟ್ವಿ, ಅವರ ಫೋಟೋ ಹಿಂದಗಡೆ ಒಂದು ಬ್ಲೆಸ್ಸಿಂಗ್ ಸಿಂಬಲ್, ಮನಿ ಸಿಂಬಲ್ ಮಾಡಿಟ್ವಿ, ಗ್ರಾಟಿಟ್ಯೂಡ್ ಸಿಂಬಲ್ ಮಾಡಿಟ್ವಿ, ಮತ್ತೆ ಕೇಳ್ಕೊಂಡೆ ಮನ್ಸಾರೆ ಅವ್ರಿಗೂ ಒಳ್ಳೇದಾಗ್ಲಿ, ಆ ಒಳ್ಳೇದಾಗಿ ಅವ್ರ ದುಡ್ಡು ಬಂದು ಅವ್ರು ನಮ್ಗ್ ತಂದ್ಕೊಡೋದಾಗ್ಲಿ ಅಥವಾ ಬಂದ್ಬಿಟ್ಟಿದೆ ಅನ್ನೋ ಭಾವನೆಯಲ್ಲಿ ನಾನು ನೀವ್ ಹೇಳ್ದಾಗೆ ಮಾಡ್ಕೊಂಡು ಅವ್ರ ದುಡ್ಡು ನಮ್ಗೆ ತಂದು ಕೊಟ್ಬಿಟ್ಟಿದ್ದಾರೆ ಅನ್ನೋ ಒಂದು ತುಂಬಾ ವಿಷಯಗಳನ್ನ ತಿಳಿಸಿದ್ದಾರೆ.
ಹ್ಮ್. ಓಕೆ. ಹ್ಮ್.
ಬಟ್ ಕೆಲವರು ಇದ್ದಾರೆ, ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಈ ಸ್ಟೆಪ್ಸ್ ನ ಫಾಲೋನೇ ಮಾಡಲ್ಲ.
ಓಕೆ. ಓಕೆ.
ಡೈರೆಕ್ಟ್ ಆಗಿ ಈ ಒಂದು ವಿಡಿಯೋ ಎಲ್ಲ ನೋಡಿರ್ತಾರೆ, ನೋಡಿದ ತಕ್ಷಣ ನಮಗ್ ಕರೆ ಮಾಡ್ಬಿಡ್ತಾರೆ.
ಹ್ಮ್.
ಏನಂತ, ಗುರೂಜಿ ನಮ್ಗೆ ಇವ್ರು ದುಡ್ಡು ಕೊಡ್ಬೇಕು, ನೀವೇನ್ ಮಾಡ್ತೀರಾ?
ಹ್ಮ್. ಹ್ಮ್. ಹ್ಮ್.
ಈಗ ನಾನು ರಿಕವರಿ ಏಜೆಂಟ್ ಅಲ್ಲ, ನಾನ್ ನಿಮ್ಗೆ ವಿಧಾನ ಹೇಳ್ಕೊಟ್ಟಿದ್ದೀನಿ, ನೀವು ಯಾವ ರೀತಿ ನಿಮ್ಮ ಮನಸ್ಥಿತಿ ಚೇಂಜ್ ಮಾಡ್ಕೊಬೇಕು, ಯಾವ ರೀತಿ ಆ ಮನಿನ ಅಟ್ರಾಕ್ಟ್ ಮಾಡ್ಬೇಕು ಅನ್ನೋದನ್ನ
ಹೌದು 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 ಹೌದು, ಹೇಳ್ಬೋದಷ್ಟೇ. ಆ ಪವರ್ಫುಲ್ ಟೆಕ್ನಿಕ್ ನ ಯೂಸ್ ಮಾಡೋ ರೀತಿ
ರೀತಿನ ಹೇಳ್ಕೊಡ್ಬೋದು. ಸೊ ಅದನ್ನ ಬಿಟ್ಟು ನನಗೆ ನೇರವಾಗಿ ಕಾಲ್ ಮಾಡೋದು ಬದಲು ನೀವು ನಾನು ಹೇಳಿರುವಂತ ಸ್ಟೆಪ್ಸ್ ನ ಫಾಲೋ ಮಾಡ್ಕೊಂಡಾಗ ನಿಮ್ಗೆ ಖಂಡಿತವಾಗ್ಲೂ ಯಾರು ನಿಮ್ಗೆ ದುಡ್ಡು ಕೊಡ್ಬೇಕಲ್ವಾ, ಅವರು ಕೊಟ್ಟೇ ಕೊಡ್ತಾರೆ.
ಹ್ಮ್. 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 ಹ್ಮ್.
ಮತ್ತೆ ಇನ್ನೊಂದು ಮುಖ್ಯವಾಗಿ ಏನು ಅಂತಂದ್ರೆ, ಜನ ಇವತ್ತಿನ ದಿವಸ ರೇಸ್ ತರ ಇದಾರೆ. ಅಂದ್ರೆ ಎಲ್ಲರೂ chasing money, chasing success, chasing ಏನೋ ಒಂದು ಬೇಕು.
ಹ್ಮ್.
ಅಥವಾ ಈಗ ನಾನು ಎಕ್ಸಾಂಪಲ್ ಕೊಡ್ತೀನಿ, ನೀವು ಯಾವ್ದೋ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ರ ಅನ್ಕೊಳ್ಳಿ, ಮೂರೊತ್ತು ಅವ್ರ ಹಿಂದೆನೆ ಹೋದ್ರೆ ಆ ಹುಡುಗಿ ಅಸಹ್ಯ ಬಂದು ಇನ್ನೂ ಡಿಸ್ಟೆನ್ಸ್ ಆಗಕ್ ಶುರುವಾಗ್ಬಿಡುತ್ತೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಏನಾಗುತ್ತೆ, what you chase ಅಲ್ವಾ, ಅದು ನಿಮ್ಮಿಂದ ದೂರ ಹೋಗೋಕ್ ಶುರುವಾಗ್ಬಿಡುತ್ತೆ. ಈಗ ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ದುಡ್ಡಿನ ಬಗ್ಗೆ ಚೇಸ್ ಮಾಡ್ತಾ ಹೋದ್ರೆ ದುಡ್ಡು ನಿಮ್ಮಿಂದ ದೂರ ಹೋಗೋಕ್ ಶುರುವಾಗ್ಬಿಡುತ್ತೆ. ಅದೇ ರೀತಿ ಒಂದು ಯಾವ್ದೋ ಒಂದು ಪೀಸ್, ಹ್ಯಾಪಿನೆಸ್ ಎಲ್ಲವೂ ಕೂಡ ನಮ್ಮ ಹತ್ರ ಯಾವ್ದು ಇಲ್ಲ ಅಲ್ಲ, ಅದನ್ನೇ ನಾವು ಹುಡ್ಕೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಸೊ ನಾವು ಏನ್ ಮಾಡ್ಬೇಕು, ಚೇಸ್ ಮಾಡೋದನ್ನ ಮೊದಲು ಬಿಡ್ಬೇಕಾಗ್ತದೆ. ಸೊ ಮನಿ is already ಬಂದ್ಬಿಟ್ಟಿದೆ ನಮ್ಮ ಜೀವನದಲ್ಲಿ, ಅಥವಾ ದುಡ್ಡು ನಮ್ಮಲ್ಲಿ ಸಾಕಷ್ಟಿದೆ, ಒಂದು ಅಬಂಡೆನ್ಸ್ ಫೀಲ್ ಮಾಡೋದನ್ನ ನಾವು ಶುರು ಮಾಡ್ಬೇಕಾಗತ್ತೆ. ನಮ್ಮ ಮೈಂಡ್ ಸೆಟ್ ಅಲ್ಲಿ ಏನಿರ್ಬೇಕು ಅಂದ್ರೆ ಆ ಲ್ಯಾಕ್ ಮೋಡ್ ನ ತೆಗೆದು ಬಿಡ್ಬೇಕು. ಈಗ ಪ್ರಪಂಚದಲ್ಲಿ ವಾತಾವರಣದಲ್ಲಿ ಗಾಳಿ ಎಷ್ಟಿದೆ, ಅಥವಾ ಆಕಾಶ ಎಷ್ಟು ದೊಡ್ಡದಾಗಿದೆ, ಅಥವಾ ಪ್ರಪಂಚದಲ್ಲಿ ಇರುವಂತ ನೀರ್ ಎಷ್ಟು ಜಾಸ್ತಿ ಇದೆ, ಸೊ ಎಲ್ಲವೂ ಕೂಡ ಒಂದು ಯಾವ್ದಕ್ಕೂ ಕೂಡ ಇತಿಮಿತಿ ಇರೋದಿಲ್ಲ. ಮತ್ತೆ ಎಲ್ಲೂ ಕೂಡ ಲ್ಯಾಕ್ ಫೀಲಿಂಗ್ ಬರಲ್ಲ. ಎಲ್ಲೂ ಸೂರ್ಯ ಹೇಳಲ್ಲ ನಾನು ಇವತ್ತು ನಿಮ್ಗೆ ಜಾಸ್ತಿ ಬಿಸಿಲು ಕೊಟ್ಬಿಟ್ಟಿದೀನಿ, ಇವತ್ತು ಕಮ್ಮಿ ಬಿಸಿಲು ಕೊಡ್ತೀನಿ, ಅಥವಾ ಕಮ್ಮಿ ಬೆಳಕು ಕೊಡ್ತೀನಿ, ಅಥವಾ ನಾನು 12 ಗಂಟೆಗಳು ಬರಕ್ಕಾಗಲ್ಲ ಅಂತ ಹೇಳಲ್ಲ. It's all abundant. Nature ಅಲ್ಲಿ ಯಾವ್ದೆಲ್ಲ ಅಬಂಡೆಂಟ್ ಆಗಿದೆ, ಸೊ ಅದೇ ರೀತಿ ಮನಿ ಕೂಡ ನನ್ನಲ್ಲಿ ಸಾಕಷ್ಟು ಅಬಂಡೆಂಟ್ ಆಗಿದೆ.
ಸೊ ನನ್ನಲ್ಲಿ ಸಾಕಷ್ಟು ದುಡ್ಡಿದೆ ಅನ್ನೋ ಭಾವನೆ ಫಸ್ಟ್ ಬರಬೇಕು. ಮನುಷ್ಯ ಏನಿದಾನಲ್ಲ, ನನಗೆ ಕಷ್ಟ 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 ಅನ್ನೋದನ್ನ ಬಿಡಬೇಕು. ಸೊ ಯಾವಾಗ ನೀವು ಕಷ್ಟ ಕಷ್ಟ ಅಂತ ನುಡಿತಾನೆ ಇರ್ತೀರಲ್ವಾ, the more you speak, the more you attract negativity.
ಹ್ಮ್
So ಹಾಗಾಗಿನೇ ಯಾವಾಗ್ಲೂ ಅಷ್ಟೇ, ನನ್ನ ಹತ್ರ ಸಾಕಷ್ಟು ಇದೆ, ನಾನು ಆ ಲ್ಯಾಕ್ ಮೋಡಿಂದ ಆಚೆ ಬರ್ಬೇಕಾಗತ್ತೆ. You should always feel abundant.
ಹ್ಮ್ ಹ್ಮ್
ತುಂಬಾ ನನ್ನಲ್ಲಿ ಸಾಕಷ್ಟು ಇದೆ ಅನ್ನೋದು ಒಂದು ಭಾವನೆ ಬಂದಾಗ್ಲ ನೀವು ಖಂಡಿತವಾಗ್ಲೂ ಆ ಮೋಡ್ಗೆ ಹೊರಟೋಗ್ತೀರಾ. ಇಲ್ಲಿ ಏನಾಗ್ತದೆ, what you think is what you become and what you feel is what you attract. ಅಂದ್ರೆ ನೀವು ಜೀವನದಲ್ಲಿ ಏನ್ ಭಾವಿಸ್ಕೊಳ್ತೀರಲ್ವಾ, ಅದೇ ನೀವು ಇಂಡೈರೆಕ್ಟ್ ಆಗಿ ನಿಮ್ ಕಡೆ ಸೆಳೀತಾ ಇರ್ತೀರಾ.
ಎಸ್. ಹ್ಮ್ ಹ್ಮ್
ಸೊ ಎಲ್ಲೋ ಒಂದ್ ಕಡೆ ನನ್ನ ಹತ್ರ ಇಲ್ಲ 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 ಅನ್ನೋ ಬಂದಾಗ, ನನ್ನ ಹತ್ರ ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ ಅನ್ಕೊಂಡಾಗ ಆ ಇಲ್ಲ ಅನ್ನೋ ಎನರ್ಜಿ ಹೈಲೈಟ್ ಆಗ್ತಾ ಇದೆ. ಸೊ ಯೂನಿವರ್ಸ್ಗೆ ನೀವ್ ಏನ್ ಹೇಳಕ್ ಟ್ರೈ ಮಾಡ್ತಿದ್ದೀರಾ, ಇಲ್ಲ ಅನ್ನೋ ಒಂದು ಎನರ್ಜಿ ಪಾಸ್ ಆಗ್ತಿದೆ. ಸೊ ಅದು ಯಾವಾಗ ಪಾಸ್ ಆಗುತ್ತೆ, ಆಬ್ವಿಯಸ್ಲಿ ನಿಮ್ಗೆ ನೆಗೆಟಿವಿಟಿ ಬರುತ್ತೆ ಅಲ್ವಾ?
ಹೌದು.
ಸೊ ಹಾಗಾಗಿ ನನ್ನ ಹತ್ರ ಸಾಕಷ್ಟು ದುಡ್ಡಿದೆ, ನನ್ನ ಹತ್ರ ಸಾಕಷ್ಟು ಹಣ ಇದೆ, ನಾನು ಸಾಕಷ್ಟು ಎಲ್ಲಾನು ಪಡ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಧನ್ಯವಾದ. ಸಿ, ಗ್ರಾಟಿಟ್ಯೂಡ್ ಸಿಗ್ನಲ್ ಏನಿದೆ ಅಲ್ವಾ, it is the highest frequency.
ಹ್ಮ್ Hmm
See, gratitude frequency ಒಂದು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡ್ರೆ ನೀವು ಯೂನಿವರ್ಸ್ಗೆ ಡೈರೆಕ್ಟ್ ಆಗಿ ತಲುಪ್ಬೋದು.
ಹ್ಮ್ ಓಕೆ.
ಅಷ್ಟು ಹೈ ಫ್ರೀಕ್ವೆನ್ಸಿ ಇರುವಂತದ್ದು ಯಾವ್ದಾದ್ರು ವೈಬ್ರೇಷನ್ಸ್ ಇದ್ರೆ that is nothing but gratitude. So ನಿಮ್ಮ ಜೀವನದಲ್ಲಿ ನಿಮ್ಮ ಏಳಿಗೆ ಆಗ್ಬೇಕು ಅಂದಾಗ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಗ್ರಾಟಿಟ್ಯೂಡ್ ಹೇಳೋದನ್ನ ನೀವು ಅಭ್ಯಾಸ ಮಾಡ್ಕೊಬೇಕು. ಸೊ ಯಾವಾಗ ಗ್ರಾಟಿಟ್ಯೂಡ್ ಅನ್ನು ನೀವು ಅಭ್ಯಾಸ ಮಾಡ್ಕೊಳಕ್ ಶುರು ಮಾಡ್ತೀರಾ, ನಿಮ್ಮ ಸಕ್ಸಸ್ ಅನ್ನ ಯಾರಿಂದಲೂ ತಡೆಯಕ್ ಸಾಧ್ಯ ಇಲ್ಲ.
ಹ್ಮ್
ಮತ್ತೆ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕು ಅಂದಾಗ, ನಿಮ್ಮಲ್ಲಿ ಒಂದು ಡೌಟ್ ಬರ್ಬೋದಲ್ವಾ, ಯಾಕೆ 99% people are successful and 1% ಯಾರು 99 people are unsuccessful and ಬರೀ 1% ಜನ ಮಾತ್ರ ಟಾಪ್ ಲೆವೆಲ್ ಅಲ್ಲಿ ಇದ್ದಾರೆ ಅಂತ.
ಹ್ಮ್ hmm S. ಸರಿ, ಹೌದು.
ಸಿ, ಆ ಟಾಪ್ ಲೆವೆಲ್ ಹೋಗ್ಬೇಕು ಅಂದಾಗ ಅವ್ರು ಯಾವ ರೀತಿ ಮೈಂಡ್ ಸೆಟ್ ನ ಯೋಚನೆ ಮಾಡ್ತಾರೆ ಅಥವಾ ಅವ್ರು ಯಾವ್ದನ್ನ ಫಾಲೋ ಮಾಡ್ತಾರೆ, ಅವರ ಸ್ಟೆಪ್ಸ್ ಏನು, ಆ ಬಿಲಿಯನಿಯರ್ ಮೈಂಡ್ ಸೆಟ್ ಏನು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕಾಗತ್ತೆ. ಸಿ, ಒಂದು ಏನು ಅಂತಂದಾಗ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ನನಗೆ ಗೊತ್ತಾಗಿದ್ದು ಅಂತಂದ್ರೆ, ನೀವು ದಿನದಲ್ಲಿ ಮೊದಲ 5 ಡಿಸಿಷನ್ ಏನ್ ತಗೋತೀರಲ್ವಾ, that will consume 50% of your energy ಅಂತೆ.
ಹ್ಮ್ ಹ್ಮ್ ವಾವ್.
ಅಂದ್ರೆ ನೀವು ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಈ ಬಟ್ಟೆ ಹಾಕೊಳ್ಳೋದು ಬೇಡವೋ, ಒಂದ್ ಡಿಸಿಷನ್ ಮುಗೀತು.
ಹ್ಮ್ ಹ್ಮ್
ಇವತ್ತು ಈ ತಿಂಡಿ ತಿಂತೀನಿ ನಾನು, ಎರಡನೇ ಡಿಸಿಷನ್ ಮುಗೀತು. ಅಥವಾ ನಾನು ಈ ಶೂಸ್ ಹಾಕೋತೀನಿ, ಮೂರನೇ ಡಿಸಿಷನ್ ಮುಗೀತು.
ಓಕೆ. ಹ್ಮ್
ಇನ್ನೊಂದೇನೋ ಯಾರೋ ಒಂದೇನೋ ಪ್ರಶ್ನೆ ಕೇಳ್ತೀರಾ, ಅದಕ್ಕೇನೋ ಒಂದು ಡಿಸಿಷನ್ ತಗೊಳ್ತೀರಾ, ಮುಗೀತು.
ಹ್ಮ್
So unwantedly you are consuming your energy.
Hmm
ಮೊದಲ 5 ಡಿಸಿಷನ್ ನಿಮ್ಮ ಅರ್ಧ ಭಾಗ ಎನರ್ಜಿ, ದಿನದಲ್ಲಿ ಬೇಕಾಗಿರುವಂತ ಎನರ್ಜಿನ ಕನ್ಸ್ಯೂಮ್ ಮಾಡುತ್ತೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, this is called decision fatigue ಅಂತ ಕರೀತಾರೆ.
ಓಕೆ.
ಸೊ ನೀವು ಶ್ರೀಮಂತರಲ್ಲಿ ನೋಡ್ಬೋದು ಅಥವಾ ಬಿಲಿಯನಿಯರ್ಸ್ ಅಲ್ಲಿ ನೋಡ್ಬೋದು, ಅವ್ರು ಒಂದೇ ಕಲರ್ ಬಟ್ಟೆ ಹಾಕಿರ್ತಾರೆ ಯಾವಾಗ್ಲೂ.
ಓಕೆ.
ಈಗ ನೀವು ಐಫೋನ್ ಇವ್ರನ್ನೇ ನೋಡಿ, ಸ್ಟೀವ್ನೇ ನೋಡಿ, ಅವ್ರು ಏನ್ ಮಾಡ್ತಾರೆ? Black T shirt, black jeans, ಅದನ್ ಬಿಟ್ರೆ ಬೇರೆ ಯಾವ ಕಲರ್ಸ್ ಹಾಕಲ್ಲ. ಅಂದ್ರೆ wardrobe is set. 10, 20, 30 black T shirt, black jeans. ಬೆಳಗ್ಗೆ ಎದ್ದು ನಾನು ಈ ಬಟ್ಟೆ ಹಾಕೋಬೇಕು ಅಂತ ಯೋಚನೆ ಮಾಡಲ್ಲ. ಅನ್ವಾಂಟೆಡ್ಲಿ ಅವ್ರು ಅದು ಆ ಡಿಸಿಷನ್ಗೆ ಎನರ್ಜಿನ ಕನ್ಸ್ಯೂಮ್ ಮಾಡಲ್ಲ. ನಾವ್ ಅನ್ಕೊಳ್ತೀವಿ ಅವ್ರು ಎಷ್ಟು ಸಿಂಪಲ್, ಒಂದೇ ಬಟ್ಟೆ ಹಾಕೊಳ್ತಾರೆ, ಅವ್ರ ಹತ್ರ ಇಷ್ಟು ಕೋಟಿ ಇದೆ ಅಂತ. Because they are using their energy in right place.
S, worth ಇರ್ಬೇಕು ಆ ಒಂದು ಪ್ಲೇಸ್ಗೆ.
ಅಂದ್ರೆ ಅವರು ಆ ಯೂಸ್ ಮಾಡುವಂತ ಎನರ್ಜಿ ಅದು ಕರೆಕ್ಟ್ ಆಗಿ ಅದು ಯಾವ್ದಕ್ಕೆ ಯೂಸ್ ಮಾಡ್ತಿದ್ದೀರ ಅನ್ನೋದು ಇಂಪಾರ್ಟೆಂಟ್. ನಾನು ದೋಸೆ ತಿನ್ಲಾ, ಇಡ್ಲಿ ತಿನ್ಲಾ, ಡಿಸಿಷನ್ ತಗೊಂಡ್ರೆ you are consuming your unwanted energy ಅಲ್ವಾ?
S, ಅನಾವಶ್ಯಕ ವಿಷಯಗಳಲ್ಲಿ ಜಾಸ್ತಿ ತಲೆ ಕೆಡಿಸ್ಕೊಳ್ಬಾರ್ದು ಅನ್ನುವಂಥದ್ದು.
ಹೌದು.
ಎಸ್. ಹ್ಮ್
ಅಂದ್ರೆ ಏನಾಗ್ತದೆ, ನಮ್ಮ ಇಡೀ ವಾರದ ಒಂದು ಏನ್ ತಿಂಡಿಯ ಏನ್ ಪ್ಯಾಟರ್ನ್ಸ್ ಇದೆ ಅಲ್ವಾ, ಮುಂಚೆನೆ ವಾರದಲ್ಲಿ ಸೆಟ್ ಮಾಡ್ಬಿಡ್ಬೇಕು.
ಹ್ಮ್ ಹ್ಮ್ ಓಕೆ.
ಒಂದ್ ಸಂಡೇ ಸೋಮವಾರ ಇಡ್ಲಿ, ಮಂಗಳವಾರ ಇದಾಗ್ಬೇಕು, ಇನ್ನೊಂದೇನೋ ಇದಾಗ್ಬೇಕು. ಸೊ ಇದನ್ನ ಪ್ರೀ ನೀವು ಪ್ಲಾನ್ ಮಾಡ್ಕೊಂಡ್ಬಿಟ್ರೆ ಇಡೀ ವಾರ ಅದು ಅನ್ವಾಂಟೆಡ್ಲಿ ನೀವು ಯೋಚನೆ ಮಾಡುವಂತದಿಲ್ಲ.
ಓಕೆ.
ಅಥವಾ ನಿಮ್ಗೆ ಯಾರೋ ಕೆಲ್ಸದವ್ರು ಇದಾರೆ ಅಥವಾ ನಿಮ್ ತಾಯಿ ಇದಾರೆ, ಅಮ್ಮ ನಂಗೆ ಸೋಮವಾರ ಇದ್ ಬರ್ಬೇಕು, ಮಂಗಳವಾರ ಇದ್ ಬರ್ಬೇಕು, ಬುಧವಾರ ಇದ್ ಬರ್ಬೇಕು. ಸೊ ಈ ರೀತಿ ನಿಮ್ಮ ಚಾರ್ಟ್ ಅವ್ರು ಕೊಟ್ಬಿಟ್ರೆ ಸೊ ನಿಮ್ಮ ಎನರ್ಜಿಯಲ್ಲಿ ಕನ್ಸ್ಯೂಮ್ ಆಗೋದು ಕಮ್ಮಿ ಆಗುತ್ತೆ.
ಓಕೆ.
ಎಷ್ಟೋ ತಾಯಂದ್ರಲ್ಲಿ ಪ್ರಾಬ್ಲಮ್ ಇದೆ, ಅವ್ರಿಗೆ ರಾತ್ರಿ ಆದ್ರೆ ಚಿಂತೆ ಏನು ಅಂದ್ರೆ ಬೆಳಗ್ಗೆ ಏನ್ ತಿಂಡಿ ಮಾಡ್ಬೇಕು ನಾನು ಅನ್ನೋದು.
ಎಸ್, ಬೆಳಗ್ಗೆ ಏನ್ ಮಾಡೋದು?
ಸೊ ಹಾಗಾಗಿ ಈ ಡಿಸಿಷನ್ ಫಟೀಗ್ ಅನ್ನೋದು ಹೆಂಗಸ್ರಿಗೆ ಯಾಕೆ ಜಾಸ್ತಿ ಆಗ್ತಿದೆ ಅಂದ್ರೆ ಇದೇ ಉದ್ದೇಶಕ್ಕೆ.
ಹ್ಮ್
ತುಂಬಾ ಯೋಚನೆ ಮಾಡ್ತಾರೆ ಅವರು, ನನ್ ಮಗನ್ಗೆ ಏನ್ ಕೊಡ್ಬೇಕು, ಗಂಡನ್ಗೆ ಏನ್ ಕೊಡ್ಬೇಕು, ಅಥವಾ ಇನ್ನೊಬ್ರಿಗೆ ಏನ್ ಕೊಡ್ಬೇಕು, ತಾಯಿಗೆ ಏನ್ ಕೊಡ್ಬೇಕು, ಅತ್ತೆಗೆ ಏನ್ ಕೊಡ್ಬೇಕು.
ಹ್ಮ್ ಹ್ಮ್ ಎಲ್ಲ ಒಂದ್ ಕಡೆ ಈ ಪರ್ಫೆಕ್ಷನ್ ಅನ್ನೋದು ಸಮೇತ ಇದಕ್ಕೆ ಎಷ್ಟು ಎನರ್ಜಿ ಜಾಸ್ತಿ ಹಾಕುವಂತ ಸಂದರ್ಭ ಬರ್ತಾ ಇದೆ.
ಹೌದು, ಖಂಡಿತ ಅದೇ ನಾನು ಹೇಳೋದು.
ಹ್ಮ್ ಹ್ಮ್
ಸೊ ನಾವು ಬರೀ ನಾವ್ ಏನ್ ಅನ್ಕೊಳ್ತೀವಿ, ನಮ್ಮ ಜನ ಏನ್ ಅನ್ಕೊಳ್ತಾರೆ, ನಾವು ಶ್ರೀಮಂತರ ಕಾಣ್ಬೇಕಾದ್ರೆ ನಾನು ಈ ವಾಚ್ ಹಾಕ್ಬೇಕು, ಈ ಟಿ ಶರ್ಟ್ ಹಾಕ್ಬೇಕು, ಈ ಕಲರ್ ಡ್ರೆಸ್ ಹಾಕ್ಬೇಕು, ಈ ತರ ಹಾಕೊಬೇಕು, ಎಷ್ಟು ಲುಕ್ ರಿಚ್ ಅಂತ.
ಹ್ಮ್ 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 ಹ್ಮ್
ಇಲ್ಲ, ಅರ್ಥ ಮಾಡ್ಕೊಬೇಕಾಗಿರೋದು ಏನು ಅಂದಾಗ, ನಾವು ಲುಕ್ ರಿಚ್ ಅಲ್ಲ, ನೀವು ಫಸ್ಟ್ ರಿಚ್ ಆಗಿ.
S.
It's not about looking rich. ನೀವು ದುಡ್ಡನ್ನ ಸಂಪಾದನೆ ಮಾಡೋದಕ್ಕೆ ನಿಮ್ಮ ಎನರ್ಜಿನ ಕೊಡಿ.
ಹ್ಮ್ ಹ್ಮ್ S.
How to look rich ಅಲ್ಲ, that is faking energy.
hmm ಹ್ಮ್ ಹ್ಮ್
ನೀವು ನಿಮ್ಮ ವ್ಯಕ್ತಿತ್ವ ಅಲ್ಲದಿರೋ ವ್ಯಕ್ತಿತ್ವನ ಪ್ರೊಜೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರ.
ನಿಜ.
ಸೊ ಜನ ಏನ್ ಮಾಡ್ತಾರೆ, ಈ ಸಾಹುಕಾರರು ನಾವು ಅನ್ನೋದು ಪ್ರೊಜೆಕ್ಟ್ ಮಾಡ್ಕೊಳಕ್ ಹೋಗಿ ಅತಿಯಾಗಿ ಲೋನ್ಸ್ ಅಲ್ಲಿ ಕಾರ್ ತಗೊಳ್ಳುವಂಥದ್ದು, ಮನೆ ತಗೊಳ್ಳುವಂಥದ್ದು, ಅಥವಾ ಬ್ರಾಂಡೆಡ್ ಬಟ್ಟೆಗಳು ಹಾಕಕ್ ಹೋಗುವಂಥದ್ದು, ಅಥವಾ ಕಲರ್ ಕಲರ್ ಬಟ್ಟೆಗಳು ಹಾಕೊಂಡ್ರೆ ನಾವೆಲ್ಲೋ ಹೈಲೈಟ್ ಆಗ್ತೀವಿ ಅನ್ನೋದು.
ಓಕೆ.
ಸೊ ಇವೆಲ್ಲ ನಾವು ಬಿಟ್ಬಿಟ್ಟು ಆ ಬಟ್ಟೆ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ದಿರಾ, ಈ ಡಿಸಿಷನ್ ಫೆಟಿಗ್ ಅನ್ನೋದು ನಾನೇನ್ ಹೇಳ್ದೆ, 50% ಎನರ್ಜಿ ಮೊದಲ ಐದು ಡಿಸಿಷನ್ ಅಲ್ಲಿ ನಮ್ಗೆ ಎನರ್ಜಿ ಕನ್ಸ್ಯೂಮ್ ಮಾಡುತ್ತೆ ಅಂದಾಗ ನಾವು ಆ ಎನರ್ಜಿನ ಇಟ್ಕೊಂಡು ನಾವು ಎಷ್ಟು ನಾವು ಕೆಲ್ಸಗಳನ್ನ ಮಾಡ್ಬೋದು ಅಲ್ವಾ?
ಉಳಿಯುತ್ತೆ. ಎಸ್.
ಸೊ ಆ ಎನರ್ಜಿನ ನೀವು ಸರಿಯಾದ ರೀತಿಯಲ್ಲಿ ನೀವು ಯೂಟಿಲೈಸ್ ಮಾಡ್ಬೇಕು ಅಂದಾಗ ನಿಮ್ಮ ಪ್ಲಾನಿಂಗ್ is very important.
True.
ನಾವು ನಮ್ಮಲ್ಲಿ ಮಿತ್ ಏನೈತೆ ಹೇಳಿ, ಇವ್ರು ಇಷ್ಟೆಲ್ಲ ದುಡ್ಡಿದ್ದು ಇಷ್ಟೊಂದು ಸಿಂಪಲ್ ಆಗಿದ್ದಾರೆ ಅಂತ.
ಸಿಂಪಲ್ ಆಗಿರ್ತಾರೆ, ಹೌದು.
ಸೊ ಇದೆಲ್ಲ ಆ ಬಿಲಿಯನಿಯರ್ ಸೀಕ್ರೆಟ್.
ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ಇನ್ನೊಂದೇನು ಅಂತಂದಾಗ, millionaires don't believe astrology or numerology, but billionaires do.
hmm hmm Okay.
ಅಂದ್ರೆ ಅರ್ಥ ಏನು, ಈ ಲಕ್ಷಾಧೀಶರು ಯಾರಿರ್ತಾರಲ್ಲ, ನಾನ್ ಕಷ್ಟ ಬೀಳ್ತಾ ಇದ್ದೀನಿ, ನನಗ್ ಬರ್ತಾ ಇದೆ, ನಾನ್ ಯಾಕೆ ಇದನ್ನೆಲ್ಲ ನಂಬ್ಲಿ ಅನ್ನೋ ಒಂದು ಆಲೋಚನೆ ಇರುತ್ತೆ.
ಹಾ ಹಾ ಹಾ. ಹ್ಮ್
ಅದೇ ಈ ಕೋಟ್ಯಾಧೀಶರು ಏನಿದಾರಲ್ಲ, ಅವರು ಇದನ್ನೆಲ್ಲ ನೋಡ್ದಿರ ಒಂದು ಡಿಸಿಷನ್ ತಗೊಳಲ್ಲ.
ಹ್ಮ್. ವಾವ್.
ಅಂದ್ರೆ ಅವರ ಬೋರ್ಡ್ ರೂಮ್ ಅಲ್ಲಿ, ಅವರ ಬ್ರ್ಯಾಂಡಿಂಗ್ ಅಲ್ಲಿ, ಅವರ ಕಲರ್ಸ್ ಆಗ್ಲಿ, ಅಥವಾ ಏನೇ ಡಿಸಿಷನ್ ತಗೊಬೇಕು, ಯಾವ ಟೈಮ್ ತಗೊಬೇಕು, ಅದನ್ನ ಪ್ರತಿಯೊಂದು ಕೂಡ ಅವರು ತುಂಬಾ ಡೀಟೇಲ್ ಆಗಿ ನೋಡ್ತಾರೆ.
ಹ್ಮ್. Okay.
Because they know the energy of this, ಇದು ಏನು ಈ ಶಕ್ತಿ ಏನಿದೆ, Numerology ಏನಿದೆ, ನಂಬರ್ಸ್ ಬಗ್ಗೆ ವೈಬ್ರೇಷನ್ಸ್ ಏನಿದೆ, ಅದನ್ನ ಅವರು ತಿಳ್ಕೊಂಡಿದ್ದಾರೆ.
ಹ್ಮ್. ಕಲರ್ಸು, ನಂಬರ್ಸು. ಹ್ಮ್ ಹ್ಮ್ ಹ್ಮ್. ಓಕೆ.
ಅದನ್ನ ಆ ಸಕ್ಸಸ್ ನ ಟೇಸ್ಟ್ ಮಾಡಿದ್ದಾರೆ.
ಹ್ಮ್
ಯಾವಾಗ ನಿಮ್ಗೆ ಇದನ್ನೆಲ್ಲ ಫಾಲೋ ಮಾಡಿ ರಿಸಲ್ಟ್ ಸಿಗುತ್ತಲ್ವಾ, ಸೊ ಅದನ್ನೇ ಅವ್ರು ಏನ್ ಮಾಡ್ತಾರೆ, ಯಾವ ಪ್ಯಾಟರ್ನ್ ಅಲ್ಲಿ ಅವ್ರಿಗೆ ಸಕ್ಸಸ್ ಸಿಗಿದೆ ಅದನ್ನ ಅವರು ನೋಟ್ ಮಾಡ್ಕೊಳ್ತಾರೆ, ಅದನ್ನ ಡಬಲ್ ಮಾಡ್ತಾ ಹೋಗ್ತಾರೆ.
ಹ್ಮ್ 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 ಹ್ಮ್. ಎಸ್.
ಮತ್ತೆ ಈ ಏನೋ ಒಂದು ಕೆಲಸ ಮಾಡಿದ್ರೆ ನನ್ ಸಕ್ಸಸ್ ಸಿಕ್ತು, ಅವ್ರು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಹ್ಮ್
ಅದನ್ನ ಏನ್ ಮಾಡ್ತಾರೆ, ಅದನ್ನ ಜಾಸ್ತಿ ಜಾಸ್ತಿ ಮಾಡಕ್ ಶುರು ಮಾಡ್ತಾರೆ. ಸೊ that ಅವರು ತುಂಬಾ ಟ್ರಯಲ್ ಅಂಡ್ ಟೆಸ್ಟ್ ಗಳನ್ನ ಮಾಡಕ್ ಹೋಗಲ್ಲ, ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಲ್ಲ.
ಹ್ಮ್ ಹ್ಮ್.
They keep life very simple. ಇದನ್ನ ಅಷ್ಟೇ, ಇದನ್ನ ಮಾಡ್ತಾ ಇದೀವಿ, ನಮ್ಗೆ ದುಡ್ಡು ಬರ್ತಾ ಇದೆ ಸಾಕು, ಅದನ್ನೇ ಮಲ್ಟಿಪ್ಲೈ ಮಾಡು.
ಹ್ಮ್
10 ಸಲ ಮಾಡ್ತಾ ಇರೋದನ್ನ 50 ಸಲ ಮಾಡು, 50 ಸಲ ಮಾಡ್ತಿದ್ರೆ 100 ಸಲ ಮಾಡು.
ಹ್ಮ್. ಅಲ್ಲೇ ಬಂತಲ್ಲ ಎಲ್ಲ ಯೋಚನೆ, ಸಕ್ಸಸ್, ಹೆಸರು, ಖ್ಯಾತಿ, ಹಣ, ಪ್ರತಿಯೊಂದು ಹ್ಮ್
ಎಕ್ಸಾಕ್ಟ್ಲಿ, ಪ್ರತಿಯೊಂದು ಬಂತು. So tried and tested methods ನ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ನೀವು ನಿಮ್ಗೆ ತುಂಬಾ ಒಂದು ಕಷ್ಟ ಒಂದು ಹೇಳ್ತೀನಿ ನಿಮ್ಗೆ, ತುಂಬಾ ಯಾವ್ದಾದ್ರು ಒಂದು ವ್ಯಕ್ತಿ ಜೊತೆ ನಾವು ಮಾತಾಡಿದಾಗ ಅಥವಾ ಯಾರೋ ಹುಡುಗರ ಜೊತೆ ಮಾತಾಡಿದಾಗ, ಸ್ಟಾರ್ಟ್ಅಪ್ ಅವ್ರ ಜೊತೆ ಮಾತಾಡಿದಾಗ, ಏನೋ ಒಂದು ಮಾಡಿ ಅಂತ ಬಿಸ್ನೆಸ್ ಮಾಡಿ ಅಂತ ಅಂದಾಗ ದುಡ್ಡು ಎಲ್ಲಿದೆ ಅಂತಾರೆ, ಅಥವಾ ಜಾಗ ಎಲ್ಲಿದೆ ಅಂತಾರೆ.
ಹ್ಮ್ ಹ್ಮ್. ಹೌದು.
ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಅಮೆಝಾನ್ ನಿಮ್ಗೆ ಗೊತ್ತಲ್ವಾ, ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ಸೇಲ್ ಮಾಡೋದು ಅವರೇ, ಬಟ್ ಅವ್ರು ಯಾವುದೇ ಒಂದು ಸ್ವಂತ ಶೋರೂಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಓಲಾ ಎಷ್ಟು ಟ್ಯಾಕ್ಸಿಗಳಿದಾವೆ, ಬಟ್ ಅವ್ರದ್ದು ಯಾವ್ದು ಸ್ವಂತ ಟ್ಯಾಕ್ಸಿ ಇಲ್ಲ.
ಹ್ಮ್.
ಅಂದ್ರೆ ಅರ್ಥ ಮಾಡ್ಕೊಬೇಕು, ಇಲ್ಲಿ ನಮ್ಗೆ ಆ ಕಾರು ಬಂಡವಾಳದಕ್ಕಿಂತ ಸಿಸ್ಟಮ್ ಮುಖ್ಯ.
ಸೊ ಆ ಪ್ರಾಸೆಸ್ ಮುಖ್ಯ.
ಎಸ್.
ಸೊ ಹಾಗಾಗಿ ಏನಾದ್ರು ಶುರು ಮಾಡಿ ಅಂದಾಗ ದುಡ್ಡೆಲ್ಲಿದೆ ಅದೆಲ್ಲಿದೆ ಅಂತ ಡಿಲೇ ಮಾಡಕ್ ಹೋಗ್ಬೇಡಿ. ನಿಮ್ಮ ಪ್ರಾಸೆಸ್ ಏನಿದೆ, ಐಡಿಯಾಸ್ ಏನಿದೆ, ಅದನ್ನ ನೀವು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಂಡು ಅದನ್ನ ಶುರು ಮಾಡಿದೆ ಆದ್ರೆ ತಕ್ಷಣ ತಾನಾಗೆ ಬರುತ್ತೆ. ಸೊ ನಿಮ್ಮ ಆ ಏನ್ ಬೇಸಿಕ್ಸ್ ಇದೆಯಲ್ಲ, that is very important.
ಹ್ಮ್ ಹ್ಮ್ ಹ್ಮ್
ಮತ್ತೆ ತುಂಬಾ ಜನ ಹೇಳ್ತಿರ್ತಾರೆ ನಂಗೆ ವಯಸ್ಸಾಗೋಯ್ತು.
ಹ್ಮ್ ಹ್ಮ್
ಈಗ KFC start ಆಗಿದೆ ಯಾವಾಗ? 66ನೇ ವಯಸ್ಸಲ್ಲಿ ಅವರು ಏನೋ ಶುರು ಮಾಡಿದ್ದು.
ರಮೇಶ್ ಮಾಡಿದ್ದು.
ಅದು ಕೂಡ ಆಕ್ಸಿಡೆಂಟಲಿ ಯಾವ್ದೋ ಒಂದು ರೆಸಿಪಿನ ಅವ್ರು ಟ್ರೈ ಮಾಡಿ, ಅವ್ರು ಯಾವ್ದೋ ಕೊಟ್ಟಿದ್ರಂತೆ ಅವ್ರ ತಾತನ ಕಡೆಯಿಂದ, ಅದನ್ನ ಟ್ರೈ ಮಾಡಿ ಅಷ್ಟು ಪ್ರಪಂಚದ ಮೂಲೆ ಮೂಲೆಯಲ್ಲೂ ಕೂಡ ಒಂದು KFC outlet ನ ನಾವು ಇವತ್ತು ನೋಡ್ತೀವಿ.
ಹ್ಮ್ ಹ್ಮ್
ಸೊ ಹಾಗಾಗಿ ಸಿಸ್ಟಮ್ಸ್ are very important.
ಹ್ಮ್ age ಲಿಮಿಟ್ ಅನ್ನೋದು ಏನು ಇಲ್ಲ, ಯಾವಾಗ ಬೇಕಾದ್ರೂ ಸ್ಟಾರ್ಟ್ ಮಾಡ್ಬೋದು.
ನಮ್ಮಲ್ಲಿ age is just a number.
Number.
ನೀವು ನೋಡಿರ್ತೀರ, ಎಷ್ಟೋ ಒಂದು 99 ಇಯರ್ಸ್ ಆಗಿರೋರು ಮ್ಯಾರಥಾನ್ ಓಡಿರೋದು ನೋಡಿರ್ತೀರಾ, ಅಥವಾ 99 ಇಯರ್ಸ್ ಆದವರು ಬಾಡಿ ಬಿಲ್ಡ್ ಮಾಡಿರೋಂಥದ್ದು ನೋಡಿರ್ತೀರಾ, ಅಥವಾ 70 ಇಯರ್ಸ್ ಆದವರು ಬಾಡಿ ಬಿಲ್ಡ್ ಮಾಡೋದು ನೋಡಿರ್ತೀರಾ.
ಎಸ್. ಹ್ಮ್
ಎಲ್ಲ ಮೈಂಡ್ ಸೆಟ್ ಅಷ್ಟೇ.
ಎಸ್.
ಸಿ, ಮೈಂಡ್ ಸೆಟ್ ಬಗ್ಗೆ ಮಾತಾಡಿದಾಗ ನಿಮ್ಗೊಂದು ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು.
ಹ್ಮ್
ಸೊ ಈಗ ನೀವು ವಾಚ್ ಯೂಶಲಿ ಏನ್ ಮಾಡ್ತೀರಾ, ಲೆಫ್ಟ್ ಹ್ಯಾಂಡಿಗೆ ಯೂಸ್ ಮಾಡ್ತೀರಾ ಅಂತ ಅನ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಈ ವಾಚ್ನ ಬಿಚ್ಚು ನೀವು ರೈಟ್ ಹ್ಯಾಂಡಿಗೆ ವೇರ್ ಮಾಡ್ತೀರಾ ಅಂತ ಅನ್ಕೊಳ್ಳಿ.
ಹ್ಮ್
ಸೊ ಏನಾಗುತ್ತೆ, ಈ ವಾಚ್ ನೀವು ಲೆಫ್ಟ್ ಹ್ಯಾಂಡ್ ಅಲ್ಲಿ ವೇರ್ ಮಾಡಿದಾಗ ಈ ವೆಯ್ಟ್ ನಿಮ್ಗೆ ಏನು ಅನ್ಸೋದೇ ಇಲ್ಲ, ಜಸ್ಟ್ ನಾರ್ಮಲ್ ಆಗಿ ವೇರ್ ಮಾಡ್ತೀರಾ.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ಈ ವಾಚ್ನ ನೀವು ರೈಟ್ ಹ್ಯಾಂಡ್ಗೆ ಹಾಕಿದಾಗ ಒಂದ್ 5 ನಿಮಿಷ ಆಗಿದ ತಕ್ಷಣ ಏನೋ ವೆಯ್ಟ್ ಫೀಲ್ ಆಗಕ್ ಶುರು ಆಗುತ್ತೆ.
ಅನ್ಕಂಫರ್ಟಬಲ್ ಫೀಲ್.
ಅಂದ್ರೆ ಬ್ರೈನ್ ಏನ್ ಮಾಡುತ್ತೆ, ಆ ಸಿಗ್ನಲ್ಸ್ ಸೆಂಡ್ ಮಾಡುತ್ತೆ, ಏನಂತ, ನೀನೇನೋ ಅನ್ಕಂಫರ್ಟಬಲ್ ಏನೋ ಮಾಡ್ತಿದ್ಯಾ ಅಂದ್ರೆ ನಮ್ಮ ಬ್ರೈನ್ ಕೂಡ ಆ ಪ್ಯಾಟರ್ನ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ.
ಹ್ಮ್ S.
So watch left hand, left hand, left hand ಅಂತ. ಸೊ ನೀವು ಅದನ್ನ ರೈಟ್ ಹ್ಯಾಂಡ್ಗೆ ಹಾಕೊಂಡಾಗ ಅದು ಒಪ್ಕೊಳ್ಳಲ್ಲ ಅಷ್ಟು ಈಸಿಯಾಗಿ.
ಹ್ಮ್ ಹ್ಮ್
ಸೊ ಬ್ರೈನ್ಗೂ ಕೂಡ ನೀವು ಅದನ್ನ ಪ್ರಾಕ್ಟೀಸ್ ಮಾಡಿಸ್ಬೇಕು. ರೈಟ್ ಹ್ಯಾಂಡ್ ಅಲ್ಲಿ ಹಾಕಿ ಒಂದ್ ಸ್ವಲ್ಪ ದಿವಸ ನೀವು ಒಂದ್ ದಿನ, 2 ದಿನ, 3 ದಿನ ಹಾಕೊಂಡಾಗ ಸೇಮ್ ಅದು ಕೂಡ ಏನ್ ವೆಯ್ಟ್ ಫೀಲ್ ಆಗಕ್ ಶುರು ಆಗಲ್ಲ. ಯಾಕಂದ್ರೆ ಬ್ರೈನ್ ಏನ್ ಮಾಡುತ್ತೆ, ಆ ಪ್ಯಾಟರ್ನ್ಗೆ ಅಡ್ಜಸ್ಟ್ ಆಗಕ್ ಶುರು ಆಗ್ಬಿಡುತ್ತೆ.
ಓಕೆ.
ಸೊ ಅಂದ್ರೆ ಅರ್ಥ ಏನ್ ಮಾಡ್ಕೊಬೇಕು ನೀವು ಇಲ್ಲಿ, ನಿಮ್ಮ ನಾರ್ಮಲ್ ರೂಟೀನ್ ನ ಬಿಟ್ಟು ನೀವೇನಾದ್ರು ಬದಲಾವಣೆ ಮಾಡಕ್ ಹೋದಾಗ ಬ್ರೈನ್ ನಿಮ್ನ ಅಲೋ ಮಾಡಲ್ಲ ಅಷ್ಟು ಈಸಿಯಾಗಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಏನ್ ಮಾಡೋದು, 21 ಡೇಸ್, 11 ಡೇಸ್ ಮಾಡಿ ಅಂತ ಹೇಳೋದು.
ಹಾ.
ಸೊ ಯಾವಾಗ ಆ 21 ಡೇಸ್, 11 ಡೇಸ್ ನೀವು ಆ ಕೆಲಸನ ಮಾಡ್ತೀರಾ, ಸೊ ಬ್ರೈನ್ಗೆ ಅದು ರೆಗ್ಯುಲರ್ ಆಗಿ ಆ ಪ್ಯಾಟರ್ನ್ ಅಡ್ಜಸ್ಟ್ ಆಗ್ಬಿಡುತ್ತೆ.
ಓಕೆ.
ಸೊ ನಿಮ್ಗೆ ಏನೇ ಕಾರ್ಯ ಸಿದ್ಧಿ ಆಗ್ಬೇಕಾದ್ರೂ ಕೂಡ ಅದಕ್ಕೆ ಆ ದಿನಗಳು ಕೊಡೋದು, 9 ದಿನ, 11 ದಿನ, 21 ದಿನ ಮಾಡಿ.
ಹ್ಮ್ ಹ್ಮ್
ಸೊ ಇವೆಲ್ಲ ಮಾಡಿದಾಗ ಆ ಅಭ್ಯಾಸ ಕಡೆಯವರೆಗೂ ಉಳ್ಕೊಳ್ಳುತ್ತೆ. ನಮ್ಮ ಬ್ರೈನು ಕೂಡ ಆ ಪ್ಯಾಟರ್ನ್ ಚೇಂಜ್ ನ ಒಪ್ಕೊಳ್ಳೋದಕ್ಕೆ ಶುರು ಆಗುತ್ತೆ.
ಎಸ್. ಹ್ಮ್ ಹ್ಮ್
ಸೊ ಈ ರೀತಿ ಮಾಡ್ಕೊಂಡು ನಾವು ಸಕ್ಸಸ್ ನ ಪಡ್ಕೊಬೋದು.
ಖಂಡಿತ ಗುರುಗಳೇ, ಈ ಹಣ ಅನ್ನುವಂಥ ವಿಷಯದಲ್ಲಿ ದೊಡ್ಡ ದೊಡ್ಡ ವಿಷಯಗಳಿದೆ. ಅದು ಸಂಖ್ಯಾಶಾಸ್ತ್ರದಲ್ಲಿ ಇಷ್ಟೆಲ್ಲ ವಿಷಯಗಳು ಅಡಗಿದೆ ಅಂತ ಹೇಳಿ ನಿಜಕ್ಕೂ ಯಾರಿಗೂ ಗೊತ್ತಿರ್ಲಿಲ್ಲ. ಅಭಿವೃದ್ಧಿ ಚಾನಲ್ ಅಂತ ಹೆಸರಿಟ್ಟಿರೋದು ನಿಜವಾಗ್ಲೂ ನಮ್ಮೆಲ್ಲರ ಅಭಿವೃದ್ಧಿಗಾಗಿ ಅಂತ ನಾನು ಭಾವಿಸ್ತೀನಿ. ಸೊ ಹಣಕಾಸನ್ನ ಯಾವ ತರ ಬಳಸಬೇಕು, ಯಾವ ತರ ಉಪಯೋಗ ಪಡ್ಕೊಳ್ಬೇಕು, ಜೊತೆಗೆ ಹಣದ ಹಿಂದೆ ಓಡೋದ್ರಿಂದ ಏನೆಲ್ಲ ಬದಲಾವಣೆಗಳಾಗುತ್ತೆ ಮತ್ತೆ ಅದನ್ನ ಯಾವ ತರ ನಾವು ಅದನ್ನ ಸೇವಿಂಗ್ಸ್ ಮಾಡ್ಬೇಕು, ಡಬಲ್ ಮಾಡ್ಬೇಕು. ನಿಜವಾಗ್ಲೂ ಇದೆಲ್ಲ ಇವತ್ತಿನ ದಿನಕ್ಕಲ್ಲ, ಇನ್ನ ಎಷ್ಟೇ ವರ್ಷಕ್ಕೆ ಹೋದ್ರೂ ಕೂಡ ಇದು ಉಪಯುಕ್ತವಾದಂತ ಒಂದು ವಿಷಯಗಳು. ಧನ್ಯವಾದ Guruji, thank you so much.
Thank you ma'am.
ಸಂಖ್ಯಾಶಾಸ್ತ್ರಕ್ಕೂ ಹಣಕಾಸಿನ ವಿಷಯಕ್ಕೂ ಅವಿನಾಭಾವ ಸಂಬಂಧ ಇದೆ. ಯಾವ ರೀತಿ ಅಂತ ನೀವು ಅರ್ಥ ಮಾಡ್ಕೊಂಡ್ರಿ, ಬಿಲಿಯನೇರ್ ಮಿಲಿಯನೇರ್ ಯಾವ ತರ ಇದನ್ನ ಬಳಸ್ತಾರೆ ಅಂತ ಹೇಳಿ. ಸೊ ನಾವು ಕೂಡ 99 ಜನ ಅಷ್ಟೇ ಆಗಿರದೆ ಒಬ್ರು ಸಕ್ಸಸ್ ಆಗಿರ್ತಕ್ಕಂಥ ವ್ಯಕ್ತಿಯಾಗಿ ನಮ್ಮನ್ನ ನಾವು ನೋಡ್ಕೊಂಡಾಗ ಅದು ಸಾಧ್ಯ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದೇ ರೀತಿಯಾದಂತ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೀವು ಅಭಿವೃದ್ಧಿ ಚಾನೆಲ್ ಅನ್ನ ಈಗಲೇ ಫಾಲೋ ಮಾಡಿ. ಈ ಇನ್ಫಾರ್ಮೇಶನ್ ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಸಿದ್ರೆ ಈಗಲೇ ಶೇರ್ ಮಾಡಿ. Thank you so much.